ಮಾತಾಡಿದಿರಿ ನೀವು ದೈವತ್ವ ಸತ್ಯ ಮಂಗಳೂರು ಸತ್ಯ ಮಂಗಳೂರು ಅಧ್ಯಕ್ಷರು ನಿಮಗೆ ಚನ್ನಾಗಿ ಅವಕಾಶ ಕೊಟ್ಟರೆ ಸ್ವಲ್ಪ ಸುಮ್ಮನಿರಬೇಕು ಗೊತ್ತಾಯಿತ್ರಾ ನಾನು ಹೇಳೋದರಲ್ಲಿ ಏನಾರ ಒಂದು ಒಂದೇ ಒಂದು ಅಂಕಿ ಅಂಶ ತಪ್ಪಿದ್ರೆ ನೀವು ಹೇಳಿದಕ್ಕೆ ಶಿಕ್ಷೆ ಗುರಿಯಾಗ್ತೀನಿ ಇಲ್ಲ ಅಂದ್ರೆ ಸುಮ್ಮನೆ ಕೂತ್ಕೋಬೇಕು ಅಷ್ಟೇ ಹೇಳಬೇಕಾ ಅವಕಾಶ ಕೊಡಬಹುದು ನಾವು ಕೇಳೋ ಸ್ವೀಕರಿಸೋರೆ ಅವಕಾಶ ಕೊಡ್ಬೇಕು ಮುಖ್ಯಮಂತ್ರಿ ಕೇಳ್ರಿ ಸತ್ಯವನ್ನ ಹೇಳುತ್ತೇನೆ ಹೇಳಿ ಸತ್ಯ ಇಲ್ಲದೇ ದೇಶದ ಹಣಕಾಸಿನ ವ್ಯವಸ್ಥೆ ಮಂತ್ರಿ ಗ್ಯಾರಂಟಿ ಹಣಕಾಸಿನ ವ್ಯವಸ್ಥೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಕ್ಕೂಟದ ವ್ಯವಸ್ಥೆ ಒಳಗೆ ಇರುತ್ತೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಕೊಡಬೇಕಾದ್ದಿರುತ್ತೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳಿಗೆ ಕೊಡಬೇಕಾದಂಥ ವ್ಯವಸ್ಥೆ ಇರುತ್ತೆ ಅಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ನಮಗೆ ಯಾವ ರೀತಿ ಹಣಕಾಸಿನ ವ್ಯವಸ್ಥೆಯಲ್ಲಿ ನಮಗೆ ಮಲತಾಯಿ ಧೋರಣೆ ತೋರಿದೆ ಹಾಗೂ ನಮಗೆ ಈ ಹಣಕಾಸಿನ ವ್ಯವಸ್ಥೆಯಿಂದಲೇ ನಮ್ಮ ರಾಜ್ಯದ ಅಭಿವೃದ್ಧಿ ಸರ್ವತೋಮುಖವಾದಂಥ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಅದಕ್ಕೆ ನಾನು ವೈಟ್ ಪೇಪರ್ನ ಡಿಮ್ಯಾಂಡ್ ಮಾಡಿ ನಾನೇನು ಮುಚ್ಚು ಮರೆಯಿಲ್ಲ ಸರ್ಕಾರನ ವೈಟ್ ಪೇಪರ್ ಕೇಳ್ತಾ ಇದ್ದೀನಿ ಏನೇನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಒಕ್ಕೂಟ ವ್ಯವಸ್ಥೆಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳ ಮತ್ತು ಎಲ್ಲರ ವ್ಯವಸ್ಥೆನ ನೀವು ಸಂಪೂರ್ಣವಾಗಿ ನನಗೆ ವೈಟ್ ಪೇಪರನ್ನು ಕೊಡಬೇಕು ಏನು ತಪ್ಪು ಸಂದೇಶ ಈ ರಾಜ್ಯದ ಜನತೆಗೋಗಿದೆ ಆ ರಾಜ್ಯದ ಜನತೆ ಆ ವೈಟ್ ಪೇಪರನ್ನು ಓದ್ಕೊಂಡು ಯಾರ್ದು ತಪ್ಪು ಯಾವ ಉದ್ದೇಶಕ್ಕೋಸ್ಕರ ಈ ತಪ್ಪುಗಳಾಗಿದೆ ಏನು ಹಣಕಾಸಿನ ವ್ಯವಸ್ಥೆ ಯಾವ ರೀತಿ ಕೆಟ್ಟಿದೆ ಯಾವ ರೀತಿ ಅದರ ನಿಯಮಾವಳಿಗಳನ್ನು ಗಾಳಿ ತೂರಿದೆ ಅಂತಕ್ಕಂಥದ್ದರ ವಿಚಾರನ ನಾನು ಪ್ರಸ್ತಾಪ ಮಾಡ್ತೀನಿ ಅದಕ್ಕೋಸ್ಕರ ನಾನು ಸುಮ್ಮನೆ ಸಂತೆ ಭಾಷಣ ಮಾಡೋಕ್ಕೆ ಬಂದಿಲ್ಲ ವೈಟ್ ಪೇಪರ್ ಕೇಳಿದೆ ವೈಟ್ ಪೇಪರ್ ಕೇಳಿರೋದ್ರಿಂದ ದಯಮಾಡಿ ವೈಟ್ ಪೇಪರ್ ಅನ್ನ ಕೊಡಿಸ್ತಕ್ಕಂಥದ್ರಲ್ಲಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಒಂದೇದು ನಮ್ಮ ಟ್ಯಾಕ್ಸ್ ನಮ್ಗಿತ್ತು ನಮ್ಮ ಟ್ಯಾಕ್ಸ್ ಅನ್ನು ಹಾಕೊಂಡು ನಾವು ರಾಜ್ಯವನ್ನ ನಡೆಸ್ತಾ ಇತ್ತು ನೀವು ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಹೇಳಿ ಜಿ ಎಸ್ ಟಿನ ತಂದ್ರಿ ಜಿ ಎಸ್ ಟಿಯನ್ನು ತಂದು ಅದಕ್ಕೆ ವಿರೋಧಿಗಳಲ್ಲ ಜಿ ಎಸ್ ಟಿ ವಿರೋಧಿಗಳೇ ನಾನು ಅವತ್ತು ಅನುಮೋದನೆ ಕೊಡಬೇಕಾದ್ರೆ ಹೇಳಿದೆ ಡೆಲ್ಲಿನಲ್ಲಿ ಸೀಮಂತ ರಾಜರು ಕೂತಿರ್ತಾರೆ ನಾವೆಲ್ಲ ರಾಜರು ಹೋಗಿ ಕಪ್ಪ ಕಾಣಿಕೆಯನ್ನು ಕೊಟ್ಟು ಇಲ್ಲಿಂದ ಜಿ ಎಸ್ ಟಿ ಎಲ್ಲ ತೆರಿಗೆಯನ್ನು ಅವ್ರಿಗೆ ಕೊಟ್ಟು ಹೋಗಿ ಕೈ ಮುಗಿದು ಸ್ವಾಮಿ ಸ್ವಾಮಿ ಅಂತೇಳಿ ಭಿಕ್ಷೆ ಬೇಡಬೇಕಾದಂಥ ಪರಿಸ್ಥಿತಿ ಬರುತ್ತೆ ಯೋಚನೆ ಮಾಡಿ ನಮ್ಮ ಟ್ಯಾಕ್ಸ್ ನಮಗೇ ಇರಲಿ ಅಂತಕ್ಕಂಥದ್ದನ್ನು ಆಗ ಇದೇ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳು ನನಗೆ ಉತ್ತರ ಕೊಟ್ಟರು ಇಲ್ಲ ಒಂದು ವೇಳೆ ಏನಾದರೂ ನಮಗೆ ಬರ್ತಾ ಇದ್ದಂಥ ಇಂದಿನ ವ್ಯಾಟ್ ಟ್ಯಾಕ್ಸ್ನಲ್ಲಿ ಏನಾದರೂ ಕಡಿಮೆ ಆದರೆ ಅದರ ಗ್ಯಾಪನ್ನು ಕೇಂದ್ರ ಸರ್ಕಾರ ತುಂಬಿಕೊಡುತ್ತೆ ಅಂತಕ್ಕಂಥ ಮಾತನ್ನು ಅವತ್ತು ಹೇಳಿದರು ಹೇಳಿ ಸಮಾಧಾನ ಪಡಿಸಿ ನಮಗೆ ಆ ಬಿಲ್ಲನ್ನು ಪಾಸ್ ಮಾಡಿಕೊಟ್ಟು ಇವತ್ತು ನಮ್ಮ ರಾಜ್ಯದಲ್ಲಿ ಬರ್ತಕ್ಕಂತ ನಮ್ದು ಸ್ವಲ್ಪ ಆದಾಯ ಜಾಸ್ತಿನೇ ಬರ್ತಾ ಇದೆ ಬೆಂಗಳೂರಲ್ಲ ನಾವು ನಂಬರ್ ಟೂ ನಂಬರ್ ಟೂ ಇದೀವಿ ನಂಬರ್ ಒನ್ ಇದೀವಿ ಕರ್ನಾಟಕ ರಾಜ್ಯ ಆದಾಯ ಬರ್ತಾ ಇದೆ ಆದರೆ ಕೊಟ್ಬಿಡ್ಬೇಕಲ್ಲ ತಿಂಗಳ ಹತ್ತದಂಗ ಎಲ್ಲ ತಗೊಂಡು ಹೋಗ್ತಿರಲ್ಲ ಫಿಫ್ಟಿ ಪರ್ಸೆಂಟ್ ಜಿ ಎಸ್ ಟಿ ನ ಜಿ ಎಸ್ ಟಿ ತಗೊಂಡು ಹೋಗ್ತಾ ಇದ್ರಿ ಫಿಫ್ಟಿ ಪರ್ಸೆಂಟ್ ನಿಮ್ಗೆ ಕೊಡ್ಬೇಕು ಜಿಎಸ್ಟಿ ನೀವು ಸುಮ್ಮನೆ ಇರ್ಬೇಕು